ಆಗ ಸಂದರ್ಭ ಬಂದಾಗ ಎಲ್ಲರೂ ಸಿದ್ದರಾಮಯ್ಯನ ಪರವಾಗಿ ಎತ್ತಾರ. ಕಮರುಲ್ ಇಸ್ಲಾಂ ಸಿದ್ದರಾಮಯ್ಯ ಪರವಾಗಿ, ಮಾಲಿಕೆಯವರು, ಜಿ ರಾಮಕೃಷ್ಣ, ಬಾಬುರಾವ್ ಎಲ್ಲರೂ ಸಿದ್ದರಾಮಯ್ಯನ ಪರವಾಗಿ ಎತ್ತಾರ. ಇವ್ರ ಪರವಾಗಿ ಯಾರೂ ಎತ್ತಿಲ್ಲ. ಶರಣ್ ಪ್ರಕಾಶ್ ಪಾಟೀಲ್ ಒಬ್ಬರೇ ಎತ್ತಾರ. ಹಿಂದೆ ನೋಡಿದ್ರು ಒಬ್ಬರು ಕೈ ಎದ್ದರು ಮುಖ್ಯಮಂತ್ರಿ ಆತಾರ. ಅವರೇ ಆಗಿಲ್ಲ, ಇವ ಆತನ ಇಡು ದುರಂಕಾರಿ. ಆಕ್ರಿ ಸುಳ್ಳು ಹೇಳ್ತಾನ. ಯಾವ್ದು ಲೆಟರ್ ತರ್ತಾನೋ, ಎಲ್ಲಿ ಲೆಟರ್ ತರ್ತಾನೋ ತಂದು ತೋರಿಸ್ಬಿಡ್ತಾನ. ಅದು ನ್ಯೂಸ್ದವ್ರು ನೀವು ಹೈಲೈಟ್ ಮಾಡಿಬಿಡ್ತೀರಿ. ಪಬ್ಲಿಸಿಟಿ ಹುಚ್ಚದ ಅವನಿಗೆ. ನಮ್ಮಂಥವ್ರಿಗೆ ಇರ್ಬೇಕದು. ಅವ್ರಿಗೆ ಹೆಸರದ, ಎಲ್ಲ ಅದ ಅವ್ರಿಗೆ. ಆದರೂ ಈ ರೀತಿ ಮಾಡ್ಲತ್ತಾರ. ಇವ್ರು ಹಿಂದಿದ್ದವ್ರು ಅವ್ರಿಗೆ ಬಹುಪರಕ್ ಮಾಡ್ಲತ್ತಾರ. ಅಣ್ಣ ಬಸವಣ್ಣ ಏನು ಹೇಳ್ಯಾರ? ಹೊಗಳಿ ಹೊಗಳಿ ಎನ್ನ ಹೊನ್ನ ಸೂಲಕೇರಿ ಸದಿರಯ್ಯ ಅಂದರ. ಹೊಗಳೋರಿಗೆ ಬಸವಣ್ಣ ಸಮೀಪ ತೊಂದಿಲ್ಲ. ಇವ್ರು ಹೊಗಳೋರ್ ಬೇಕು ಇವ್ರಿಗೆ, ಸತ್ಯ ಮಾತಾಡೋರು ಬೇಡ. ಅದಕ್ಕೆ ನಮ್ಮ ಸಮಾಜದವ್ರಿಗೆ ಯಾರಿಗೆ ಏನೂ ಮಾಡಿಲ್ಲ ಇವರು. ಸಮಾಜಕ್ಕೊಂದು ಕನಿಷ್ಠ ಜಾಗ ನಮ್ಮ ಸಮಾಜದಲ್ಲಿ ಇಲ್ಲ. ಸಣ್ಣ ಸಣ್ಣ ಸಮಾಜಗಳಿಗೆ ಕಲಬುರಗಿಯಾಗ ಜಾಗ ಅದ, ನಮ್ಮ ಸಮಾಜಕ್ಕೆ ಇಲ್ಲಿವರೆಗೂ ಜಾಗ ಇಲ್ಲ. ನಮ್ಮ ಸಮಾಜಕ್ಕೆ ಎಲ್ಲರೇ ಕುಂತು ಮೀಟಿಂಗ್ ಮಾಡ್ಲಿಕ್ಕೆ ಅವಕಾಶ ಇಲ್ಲ, ಮದುವೆ ಮಾಡ್ಲಿಕ್ಕೆ ಅವಕಾಶ ಇಲ್ಲ. ಏನು ಮಾಡ್ಕೊಂಡ್ರ ಸ್ವಂತ ಮಾಡ್ಕೊಂಡ್ರ, ಸಮಾಜಕ್ಕಾಗಿ ಇವ್ರು ಏನೂ ಮಾಡಿಲ್ಲ. ಆದರೂ ಇವು ನಮ್ಮ ಸಮಾಜದ ಕೆಲವು ಯುವಕರು, ಕೆಲವರು ಹಿರಿಯರು ಯಾವ್ಯಾವುದೋ ಕಾರಣಕ್ಕಾಗಿ ಅವರು ನಮ್ಮ ಸಮಾಜದ ಏಕೈಕ ನಾಯಕರು, ಪ್ರಶ್ನಾತೀತ ನಾಯಕರು, ಅಂಬೇಡ್ಕರ್ ವಾದಿಗಳು. ಅಂಬೇಡ್ಕರ್ ವಾದಕ್ಕೆ ಇವರಿಗೆ ಸಂಬಂಧೇ ಇಲ್ಲ. ಇಲ್ಲೊಂದು ಮಾಡ್ತಾರ, ಮನ್ಯಾಗೊಂದು ಮಾಡ್ತಾರ, ಹೊರಗೆ ನಮಗೆ ತೋರ್ಸ್ಲಿಕ್ಕೊಂದು ಮಾಡ್ತಾರ, ಮನ್ಯಾಗೊಂದು ಆಚರಣೆ ಮಾಡ್ತಾರ. ಅದಕ್ಕೆ ಅವರು ನಿಜವಾದ ಅಂಬೇಡ್ಕರ್ ವಾದಿಗಳಲ್ಲ. ಅಂಬೇಡ್ಕರ್ ವಾದಿಗಳು ಅಂಬೇಡ್ಕರ್ ಹುಲಿಗಳು ನಾವು ಅಂತ ಹೇಳ್ಕೊಂಡು ಸುಮ್ಮನೆ ಪೋಸ್ ಕೊಡೋದಲ್ಲ. ನಿಜವಾಗಿ ಅರ್ಥದಲ್ಲಿ ಅಂಬೇಡ್ಕರ್ ಅವರ ವಿಚಾರಧಾರೆ ಮೇಲೆ ನಡಿಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ಗುಂಡಾಗಿರಿ ದೌರ್ಜನ್ಯ ಪ್ರಿಯಾಂಕಂದು ಭಾಳ ದಿನ ನಡೆಯಲ್ಲ, ಇದಕ್ಕೆ ಕಲಬುರಗಿ ಜನ ತಕ್ಕ ಪಾಠ ಕಲಿಸ್ತಾರಂತ ಹೇಳಿ ಈ ಸಂದರ್ಭದಲ್ಲಿ ಅವ್ರಿಗೆ ಎಚ್ಚರಿಕೆ ಕೊಡ್ಲಿಕ್ಕೆ ಬಯಸ್ತೀನಿ. ಇಲ್ಲ ಬೆಂಗಳೂರು ಕರ್ಸ್ಕೊಂಡು ಅಲ್ಲೇ ಮಾತಾಡ್ತಾರ. ಅವ್ರ ಕ್ಷೇತ್ರಕ್ಕೆ ಎಷ್ಟು ದಿನಕೊಂಬರ್ತಾರೋ ಗೊತ್ತಿಲ್ಲ, ಕಲಬುರಗಿಗೆ ಎಷ್ಟು ದಿನಕೊಂಬರ್ತಾರೋ ಗೊತ್ತಿಲ್ಲ, ಅಷ್ಟು ಬ್ಯುಸಿ ಅರ ಅವ್ರು. ಜನರ ಸಮಸ್ಯೆಗಳು, ರಸ್ತೆ ಹಾಳಾಗಿ ಹೋಗ್ಯಾವ ಸಾಕಷ್ಟು. ಅವ್ರ ತಾಲೂಕದಲ್ಲೇ ಮರಳು ಮಾಫಿಯಾದು ಸಾವಿರಾರು ಕೋಟಿ ರೂಪಾಯಿ ಅವ್ಯವಹಾರ ಆಗ್ಯದ. ಅದ್ರ ಬಗ್ಗೆ ಯಾವುದು PDOಗಳು, ಅವರು ನೇರ ಇಲಾಖೆಯಲ್ಲೇ PDOಗಳು ಸಾಕಷ್ಟು ಅವ್ಯವಹಾರ ಮಾಡ್ಯಾರ. ಈ ನಿಮ್ಮ ಲ್ಯಾಂಡ್ ಆರ್ಮಿಯಲ್ಲಿ ಒಬ್ಬೊಬ್ಬ ಅಧಿಕಾರಿಗಳು 1 ಕೋಟಿ 2 ಕೋಟಿ ಔಟ್ ಸ್ಟ್ಯಾಂಡಿಂಗ್ 10-10 ವರ್ಷದಿಂದ ಇಟ್ಕೊಂಡು ಕೂತಾರ. ಅವರು 4-5 ವರ್ಷನಾಗ ರಿಟೈರ್ಡ್ ಆಗ್ತಾರ. ಅವ್ರದ್ದು ಪೂರಾ ಮನಿ ಮಾರಿದ್ರು ಆ ಔಟ್ಸ್ಟ್ಯಾಂಡಿಂಗ್ ಅಮೌಂಟ್ ಕಟ್ಲಿಕ್ಕಾಗಲ್ಲ. ಆದ್ರೆ ಯಾಕೆ ಸುಮ್ ಕೂತಾರ? SCP TSP ಸುಮಾರು 35,000 ಕೋಟಿ ರೂಪಾಯಿ SC ST ಜನರ ಅಭಿವೃದ್ಧಿಗಾಗಿ ಬಳಸಬೇಕಾಗಿರ್ತಕ್ಕಂಥ ದುಡ್ಡು ಇವತ್ತ ಗ್ಯಾರಂಟಿಗಳಿಗಾಗಿ ಬಳಸ್ಲತ್ತಾರ. ಗ್ಯಾರಂಟಿಗಾಗಿ ಇಟ್ಟಿರ್ತಕ್ಕಂಥ 53,000 50,000 ಕೋಟಿ ಇದೆಯಲ್ಲ, ಅದರಲ್ಲೂ SC STಯ 24.5 ಕೊಡ್ಲೇಬೇಕು ನೀವು. ಮತ್ತು ಇದು ಯಾಕೆ ನೀವು ಡೈವರ್ಟ್ ಮಾಡ್ತಾ ಇದ್ದೀರಿ? ಮಾಡಿದ್ರೆ ಏನು ತಪ್ಪಂತಾರೆ ದಿನೇಶ್ ಗುಂಡೂರಾವ್, ಪ್ರಿಯಾಂಕು ಮಾಡಿದ್ರೆ ಏನು ತಪ್ಪಂತಾರ?
ಸಾಗರ್ ಅವರು ಅದ್ರ ಬಗ್ಗೆ ಚಕರೆ ಎತ್ತಲ್ಲ. ನಾ ಹೋರಾಟಗಾರ ಇದ್ದೀನಿ, ನಾ ದಲಿತ ಸಂಘರ್ಷ ಸಮಿತಿ ನಾಯಕ ಇದ್ದೀನಿ ಅಂತಾರ. 20 ವರ್ಷದಿಂದ ಅವರೇ ರಾಜ್ಯ ಸಂಚಾಲಕರ, ಬೇರೆ ಯಾರಿಗೆ ಮಾಡಲ್ಲ, ಬೇರೆ ಯಾರೂ ಇಲ್ಲ ರಾಜ್ಯ ಸಂಚಾಲಕ ಆಗ್ತಕ್ಕಂಥವ್ರು. ಅವರು ನಾರಾಯಣ ಸ್ವಾಮಿ ಅವ್ರ ಬಗ್ಗೆ, ರವಿಕುಮಾರ್ ಅವ್ರ ಬಗ್ಗೆ ಹಗುರವಾಗಿ ಮಾತಾಡ್ತಾರೆ. ಅದರಲ್ಲಿಂದ ಪ್ರಿಯಾಂಕ್ ಇವರಿಗೆ ಅಥವಾ ಖರ್ಗೆ ಸಾಹೇಬ್ರು ಇವ್ರಿಗೆ ಏನಾದರೂ MLC ಮಾಡ್ತಾರಂತ ತಿಳ್ಕೊಂಡ್ರ. MLC ಅವರು ಎಷ್ಟೋ ಮಂದಿ ಸತ್ತು ಹೋದ್ರು. ಖರ್ಗೆ, ಮಲ್ಲಿಕಾರ್ಜುನ್ ಖರ್ಗೆ ಅವರ ಲೀಡರ್ ಇದ್ದರು ಮೊಗಾ ಸಾಹೇಬರು. ಫಸ್ಟ್ ಟೈಮ್ ಇವರಿಗೆ RPI ticket ಕೊಟ್ಟು ಮಹಾನಗರ ಸಭೆಗೆ ಚುನಾವಣೆ ಎದುರಿಸ್ಯಾರ ಇವರು. ಬಸವನಗರದಾಗ ಸೋತ್ ಹೋದ್ರು. ಹಾಗರಗಿ ಸಾಹೇಬಣ್ಣ, ಎಸ್ ಮಾಣಿಕರಾವ್, ವಚ್ಚ ಕಾಮಣ್ಣ, ಕಣ್ಣಿ ಮಾರುತಿ, ಶಿವರಾಜ್ ಒಳಕೇರಿ, ಸಿದ್ದರಾಮಪ್ಪ ಒಳಕೇರಿ, ಬಸಂತರಾಯ್ ಒಳಕೇರಿ, ಅಶೋಕ್ ಲಾಖೆ, ಧರ್ಮ, ಇಂಥ ಅನೇಕ ನಾಯಕರು ಆಗ ಹೋಗ್ಯಾರ. ಇವರು ಕಾಲಿಟ್ಟಲ್ಲಿ ಹುಲ್ಲುನು ಬೆಳೆಯಲ್ಲ ಅಂತಾರಲ್ಲ, ಅದು 100ಕ್ಕೆ 100 ಸತ್ಯ ಅದ. ನಮ್ಮ ಹಿರಿಯ ಸೋದರ ಸನ್ಮಾನ್ಯ ವಿಠಲ್ ದೊಡ್ಮನಿ ನಮಗೆ ಕರೆದು, ಬುದ್ಧಿ ಅದ ಇಲ್ಲೋ ನಿಂಗ, 40 ವರ್ಷ ಅವ್ರ ಅಪ್ಪನ ಚಪ್ಪಲಿ ಹೊತ್ಕೊಂಡ್ ತಿರ್ಗಾಡಿದೆವು, ಇನ್ನ 40 ವರ್ಷ ಇವ್ರು ಇವನ್ ಚಪ್ಪಲಿ ಹೊತ್ಕೊಂಡ್ ತಿರ್ಗಾಡ್ಬೇಕಂತೀರಿ, ಇವ್ನಿಗೆ ಗೆಲ್ಸೋದಿಲ್ಲ ಸೋಲ್ಸೋದ್ ಅಂತೇಳಿ ನಮಗೆ ಹೇಳ್ಯಾರ ಚಿತ್ತಾಪುರಕ್ಕೆ ಬಂದು. ಇದೇ ವಿಠಲ್ ದೊಡ್ಮನಿ. ಖರ್ಗೆ ಅವರ ಸಾಮ್ರಾಜ್ಯ ದಲಿತರ ಸಮಾಧಿ ಮೇಲೆ ಕಟ್ಟ್ಯಾರ ಅಂತ ಹೇಳ್ಯಾರ ಇದೇ ವಿಠಲ್ ದೊಡ್ಮನಿ. ನೀವು ನೋಡ್ರಿ, ಯಾವ ಒಬ್ಬ ದಲಿತರಿಗೆ ಇವ್ರು ಬೆಳೆಸ್ಯಾರ.